ಏನು ಇವತ್ತು ಮೊದಲನೇದಾಗಿ ಮುಳಬಾಗಲ್ ಫುಡ್ ಬ್ಯಾಂಕು ಮತ್ತು ವಿಶ್ವ ಆಹಾರ ದಿನಾಚರಣೆ ಶುಭಾಶಯಗಳನ್ನು ಕೋರ್ತಾ, ಮೊದಲನೇದಾಗಿ ನಮ್ಮ ಅಕ್ಕ ತಂಗಿಯರು ಮತ್ತು ತಾಯಂದಿರು ನಮಸ್ಕರಿಸ್ತಾ, ವೇದಿಕೆ ಮೇಲೆ ಆಸೀನರಾದಂಥ ವಾರಧಿ ಸ್ಕೂಲ್ ಅಧ್ಯಕ್ಷರಾದಂಥ ಮಂಜುನಾಥ್ ಗದ್ದೆ ಅವರೇ ಮತ್ತು ಊರಿನ ಶಂಕರನವರೇ ಮತ್ತು ಅದೇ ರೀತಿ ವಿಜಯನ್ ಅವರೇ, ಹರೀಶ್ ಅವರೇ ಮತ್ತು ಡಾಕ್ಟರ್ ಶಿವಪ್ಪನವರೇ, ರಾಮಕೃಷ್ಣಪ್ಪನವರೇ, ಅದೇ ರೀತಿ ನಮ್ಮ ಓಂ ಪ್ರಕಾಶ್ ಅವರೇ, ರಘುಪತಿ ಅವರೇ ಮತ್ತು ಸಮಾಜ ಸೇವಕರಾದಂಥ ವೆಂಕಟರಾಮನವರೇ, ಅದೇ ರೀತಿ ನಮ್ಮ ದಲಿತ ಮುಖಂಡರಾದ ಚೌಡಪ್ಪನವರೇ ಮತ್ತು ವೇದಿಕೆ ಮೇಲೆ ಇರುವ ಎಲ್ಲ ಗಣ್ಯರೇ ಮತ್ತು ನಮ್ಮ ಪತ್ರಕರ್ತರು ಮತ್ತು ಎಲ್ರಿಗೂ ನಮಸ್ಕರಿಸ್ತಾ, ಏನು ಇವತ್ತು ಒಂದು ಫುಡ್ ಬ್ಯಾಂಕು ಒಂದು ಕಾರ್ಯಕ್ರಮ ಆಗಲಿ, ಒಂದು ಒಳ್ಳೆಯ ಒಂದು ಕಾರ್ಯಕ್ರಮನ ನಮ್ಮ ಕೃಷ್ಣಮೂರ್ತಿ ಅವರು ಇಟ್ಕೊಂಡಿದ್ದಾರೆ. ಅದು ಅವರ ಊರಲ್ಲಿ, ಅವ್ರ ಮನೆಯಲ್ಲಿ ಇವತ್ತು ನೋಡ್ತಾ ಇದ್ದಾಗ ಸಂತೋಷ ಆಗುತ್ತೆ. ಯಾಕಂದ್ರೆ ಇಷ್ಟು ನಮ್ಮ ತಾಯಂದಿರು ಬಂದು ಇಷ್ಟು ಎಲ್ಲ ಒಂದು ಗಣ್ಯರು ಎಲ್ಲರೂ ಯಾವ ತರ ಹೇಳ್ತಾ ಇದ್ದಾರೆ ಅಂತ ನೀವು ಕೇಳಿ, ತಾಳ್ಮೆಯಿಂದ ಯಾವ ತರ ನೀವು ಇಷ್ಟು ಮಹಿಳೆಯರೊಂದು ಸೇರಿದ್ದಾರೆ ಅಂದ್ರೆ ಎಷ್ಟು ಖುಷಿ ಆಗುತ್ತೆ. ನಾನು ಜೊತೆಯಲ್ಲಿ ಹೋಗ್ತಾ ಇರ್ತೀನಿ ಅಲ್ಲಲ್ಲಿ ಹಳ್ಳಿಗಳಲ್ಲಿ ಮಾಡಿದಾಗೆಲ್ಲ. ಅಥವಾ ಇಲ್ಲಿ ಜಾಸ್ತಿ ನಮ್ಮ ತಾಯಂದಿರು ಬಂದು ಒಳ್ಳೆ ಒಂದು ಕಾರ್ಯಕ್ರಮ ಆಗ್ತಾ ಇದೆ. ಈ ಕಾರ್ಯಕ್ರಮ ನಮ್ಮ ತಾಲೂಕೆಲ್ಲ ಗೊತ್ತಾಗುತ್ತೆ. ಈ ಕಾರ್ಯಕ್ರಮ ನಮ್ಮ ತಾಲೂಕೆಲ್ಲ ಗೊತ್ತಾಗುತ್ತೆ. ಆ ತರ ನೀವು ಒಂದು ಅವ್ರಿಗೆ, ಕೃಷ್ಣಮೂರ್ತಿ ಅವ್ರಿಗೆ ಒಂದು ಸಪೋರ್ಟ್ ಮಾಡ್ತಾ ಇದ್ದೀರಿ. ನಿಜವಾಗ್ಲೂ ಹೇಳ್ತಾ ಇದ್ದೀನಿ, ಕೃಷ್ಣಮೂರ್ತಿ ಅವರವ್ರಿಗೆ ನನ್ಗೊಂದು ತಮ್ಮನಾದಂತ ತರ ನಡ್ಕೊಂತ ಇದ್ದಾರೆ. ನಾನು ಯಾವುದೇ ಒಂದು ಅವ್ರು ಬಂದು ಅಣ್ಣ ಈ ತರ ಒಬ್ಬರಿಗೆ ಬಡವರಿಗೆ ಹಾಸ್ಪಿಟಲ್ ಪ್ರಾಬ್ಲಮ್ ಅಂದ್ರೆ ನಮ್ಮ ಕೈಯಲ್ಲಾದಷ್ಟು ಸಹಾಯ ಮಾಡಿಕೊಟ್ಟು ಕಳ್ಸಿದ್ದೀನಿ. ಒಂದು ಶಾಲೆಗೆ ಓದೋ ಕೆಲ್ಸಕ್ಕೆ ಒಂದು ಫೀಸ್ ಬೇಕಾದ್ರೂ ನಮ್ಮ ಕೃಷ್ಣಮೂರ್ತಿ ಬಂದು ಕೇಳಿದಾಗ ಎಷ್ಟೋ ನಮ್ಮ ಕೈಲಾದಷ್ಟು ನಾವು ಕಳ್ಸಿದ್ದೀವಿ. ಅದೇ ತರ ನಮ್ಮ ಯಾವುದೇ ಒಂದು ಸಮಾಜ ಸೇವಕರಾಗ್ಲೇನು ಸಹ ನಾನೊಬ್ಬ ಅಲ್ಲ, ನಾನು ಮಾಡಿದ್ದು ನಾಲ್ಕು ಜನ ಗೊತ್ತಿಲ್ಲ, ನಾಲ್ಕು ಜನನು ಮಾಡ್ಲಿ ಅಂತೇಳಿ ನಾಲ್ಕು ಜನ ಮಾಡಿದಾಗ ಎಲ್ರಿಗೂ ಒಂದು ಮಕ್ಕಳು ಎಜುಕೇಶನ್ ಮಾಡ್ಬೇಕಂದ್ರೆ ಏನೋ ಸ್ವಲ್ಪ ಬೇಕಾಗತ್ತೆ, ಒಂದು 20,000 ಕಟ್ಬೇಕಾಗತ್ತೆ, 20,000 ಇಲ್ಲ ಅಂತ ಹೇಳಿ ನಿಲ್ಸ್ಬಿಟ್ಟಿರ್ತಾರೆ. ಅಂತ ಟೈಮಲ್ಲಿ ನಾಲ್ಕು ಜನ ಹಾಕೊಂಡು 20,000 ಕೊಟ್ಟು ಕಳಿಸ್ದೆ. ಆ ಹುಡುಗ ಒಂದ್ ದಿವಸ IAS, IPS, doctor ಏನೋ ಆಗಿ ಬಂದಾಗ, ನಮ್ಮೂರಿಗೆ ಬಂದಾಗ ಹೆಂಗಿರತ್ತೆ ಹೇಳಿ? ನಮ್ಮ ತಂದೆ ತಾಯಿಗೆ ಎಷ್ಟು ಸಂತೋಷ ಆಗತ್ತೋ ನಮಗೂ ಅಷ್ಟು ಸಂತೋಷ ಆಗುತ್ತೆ. ಯಾಕಂದ್ರೆ ನಾವು ಸಹಾಯ ಮಾಡೋದ್ರಿಂದ ಅವ್ರು ಒಳ್ಳೆಯ ಒಂದು ಸಮಾಜದಲ್ಲಿ ಒಳ್ಳೆಯ ಒಂದು ಇದಕ್ಕೆ ಬಂದಾಗ ನಮಗೂ ಒಂದು ಸಂತೋಷ ಆಗುತ್ತೆ. ನಮ್ಮ ತಾಲೂಕು ಇವಾಗ IAS ಅಂತ ಆಗ್ತಾರೆ, ಅವರು ಬಂದಾಕ್ಷಣ ನಮ್ಮ ತಾಲೂಕ್ IAS ಹಾಕಿದಂಗಲ್ಲ, ಅವ್ರ ಮನೆಗಲ್ಲ ಅಂತಲ್ಲ, ನಮ್ಮ ತಾಲೂಕು ಒಂದು ಗೌರವ ತಂದು ಕೊಟ್ಟಂಗೆ ಅಲ್ವಾ? ಆ ತರ ಎಲ್ಲಾ ಮಕ್ಕಳನ್ನು ಚೆನ್ನಾಗಿ ಓದಿಸಿ, ನಾವು ಕೂಲಿ ಮಾಡ್ತೀವಿ, ಕರೆಕ್ಟ್, ಕೂಲಿ ಮಾಡ್ತೀವಿ, ಕೂಲಿ ಮಾಡೋಣ, ಅರ್ಧ ಮಕ್ಕಳು ಇಕ್ಕೋಣ, ಮಕ್ಕಳನ್ನ ಓದಿಸೋಣ.
ಚೆನ್ನಾಗಿ ಓದ್ಸೋಣ. ನಾಳೆ ದಿವಸ ನಾವು ಕೂಲಿ ಮಾಡಿ ಕಷ್ಟ ಬಿದ್ದೆ ನಾಳೆ ಮಕ್ಕಳು ಓದಿ ಒಳ್ಳೆ ಒಂದು ಪೊಸಿಷನ್ ಬಂದಾಗ ನಮ್ಮನ್ನು ಸಾಕ್ತಾರೆ ಅವರು. ನಾವು ದುಡ್ದಿರ್ತೀವಿ, ಆ ಮಕ್ಕಳು ನೋಡಿರ್ತಾರೆ, ನಮ್ಮ ತಂದೆ ತಾಯಿ ನಮ್ಗೆ ಕೂಲಿ ಮಾಡಿ ಒಂದು ಓದಿಸಿದ್ದಾರೆ, ಇವತ್ತು ನಾನು ಒಂದು ಇದಕ್ಕೆ ಬಂದಿದ್ದೀನಿ, ನಮ್ಮ ತಂದೆ ತಾಯಿನ ನಾವು ಚೆನ್ನಾಗಿ ನೋಡ್ಕೋಬೇಕು. ನಮ್ಮ ಯಾವಾಗ ನಾವು ದಿನ ದಿನ ಒಂದು 1ನೇ ತರಗತಿ, 2ನೇ ತರಗತಿ, 3 SLC ವರ್ಗು ಹೋಗ್ತೀವಿ, SLC ಆದ್ಮೇಲೆ ಹೋಗಿ ಕಳಿಸ್ತೀವೋ ಆ ತರ ನಮ್ಗೆ ವಯಸ್ಸಾಗತ್ತೆ. 50 ವರ್ಷ ಆದ್ಮೇಲೆ 51, 52, 50 ಆ ತರ ಹೋಗ್ತಾರೆ. ಅವಾಗ ನಮ್ಮ ಮಕ್ಕಳು ನಮ್ಮ ನೋಡ್ಕೊಂತಾರೆ. ನಮ್ಮ ಮಕ್ಕಳಿಗೆ ಒಳ್ಳೆಯ ಒಂದು ಬುದ್ಧಿನ ಕಲಿಸ್ಬೇಕು. ಯಾಕಂದ್ರೆ ಇವಾಗ ಬರುವಂತ ನೋಡೋದ್ರಲ್ಲಿ ನೋಡ್ತಾ ಇದೆ, ಮೊಬೈಲ್ ಎತ್ಕೊಂಡೋದು ಇನ್ನೊಂದ್ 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 ತರ ಈ ತರ ಬರ್ತಾ ಇದೆ. ಅವೆಲ್ಲ ನೋಡ್ಕೋಬೇಕು ನಾವು ಮಕ್ಕಳನ್ನ. ಮನೆಯಲ್ಲಿ ಮಕ್ಕಳು ನೋಡ್ಕೊಂಡು ಜವಾಬ್ದಾರಿಯಿಂದ ನಾವು ಇದ್ ಮಾಡಿದ್ರೆ ಒಳ್ಳೇದಾಗತ್ತೆ. ಅದೇ ರೀತಿ ನಮ್ಮ ಕೃಷ್ಣಮೂರ್ತಿ ಕೂಡ ಸಹ ಒಳ್ಳೆಯ ಒಂದು ಸಮಾಜ ಸೇವೆಗಳಲ್ಲಿ ತೊಡ್ಕೊಂತಾರೆ. ಸಮಾಜ ಸೇವೆಯನ್ನು ಕೈಯಲ್ಲಿ ಜೊತೆಯಲ್ಲಿ ಇಟ್ಕೊಂಡು ಒಳ್ಳೆ ಒಳ್ಳೆ ಒಂದು ಕಾರ್ಯಕ್ರಮಗಳು ಮಾಡ್ತಾ ಇದ್ದಾರೆ. ನಿಜವಾಗ್ಲು ಶಾಲೆಗಳಿಗೆ, ಮುಖ್ಯವಾಗಿ ಶಾಲೆಗಳಿಗೆ ಒಂದು ಯಾವುದೇ ಒಂದು ಪ್ರೋಗ್ರಾಮ್ ಆಗಲಿ ಎತ್ಕೊಂಡೋಗಿ ಆ ಶಾಲೆಗಳು ಕೊಡೋದಾಗ್ಲಿ, ಮತ್ತು ಬಡವರಿಗೆ ಒಂದು ಅನ್ನ ఫుడ్ బ్యాంక్ ಅನ್ನೋದನ್ನ అంటే నేను ఇంకోటి చెప్తాను చూడు, ఎవరేమనుకునే పనిలే, చెరువు కాళ్ళు చెరువులో ఇంకా నీళ్ళు చన్నీళ్ళు తాగిన మనమందరూ కదా. అప్పుడేమీ లే, జాతి లే, యాది లే, చెరువులో ఇంకా వచ్చే తూములు వచ్చే కుదరికి ఏమీ లే, అంతా ఒకటే. ఒక చెరువు కాలువలో నీళ్ళు వస్తుంటే పొద్దుటింకా మడక దున్నుకొని ఉంటే 11 గంటలకు వాళ్ళు ఎత్తుకొని చెక్కుంటే ముద్ద ఎత్తుకొని ఆ నీళ్ళు తాగే ఆడి తాగి ఆడిదాన్ని అప్పుడేమీ లే. ఇంకోటి ఏం చెప్తా అంటే ఇప్పుడు చూడే ఇంకోటి చెప్తాను. ఇప్పుడు కొందరు అంటారు నాది బర్త్డే, నాకు అదే 101 లీటరు దేవునికి అభిషేకం అని. 101 నిమిషం 101 లీటరు ఎత్తుకొని పోయి 101 ఇంటి కుటుంబాలకి ఎండ అందరూ ఖుషిగా తాగుతారు. మా ఇంట్లో చిన్నోళ్ళు అందరూ తాగుతారు. ఆ పొద్దు మనము ఒక ఇచ్చేది ఆ దేవుడు ఏం చెప్పిండా నా మీద 101 లీటర్ పోయిండా పోసి ఇట్లా జల్జార్లో పోతా ఉంటుంది. అట్లా పోసిన జల్జార్లో పోతా ఉంటుంది. అందుకే నేను చెప్తాను, బర్త్డే చేసుకోండా, ఈ పని చేయండి. 101 లీటర్ ఎత్తి 101 కుటుంబాల కింద వాళ్ళు ఇంట్లో అందరూ ఒక చిన్నోళ్ళు పెద్దోళ్ళు అందరూ తాగితే ఎంత సంతోషం పడతారు తక్షణ, అంత ఖుషి పడతారో. అదే రీతి ఇప్పుడు మన కృష్ణమూర్తి కూడా అదే చేస్తానేది. ఏడన్నా ఒక ప్రోగ్రామ్ అయితే ఈడ 1000 మనిషి అంటారు, 500 మనిషి అంటే 500 మనిషి ఉండిపోయి ఉంటుంది. ఆ 500 మనిషి కూడా కృష్ణమూర్తిని పిలిపించి ఇస్తాన్నారు. అప్పుడే మనకి జాతి భేద వద్దు, అవంతా ఏమొద్దు, అవంతా ఏమీ లేకుండానే మాకు ఆ జాత ఈ జాతి అనిలే, యాడ పేదవాళ్ళు ఉంటే ఆడ ఎత్తుకొని పోయి ఇస్తానంటే దేవునితో ఆయనకు ఒక మన తాలూకులో ఒక ఇది ఇచ్చారు. ఈ పది మేము ఇస్తామని చెప్తామంటే టోటల్ గా ఆయనకు ఒక ఇది ఇస్తాం. ఎలా అంటే ఇట్లా ఒక పల్లెలో పుట్టి ఈ పది ఒక తాలూకులో ఇట్లా సేవ చేస్తానంటే నలుగురిని పట్టుకొని మంచి ఒక ఇచ్చేస్తున్నారు. నేను ఇంకోటి చెప్తాను చూడి, ఆయన చేస్తాను దీనికి ఢిల్లీలో ఒక సన్మానం ఉండే, ఆయనకి ఢిల్లీలో సన్మానం ఉండే.
ఏమో మా టైం సరిలేదు, ముగ్గురుకు ఒక ఇది వచ్చిండే పోతిమి, ఫ్లైట్ మిస్ అయ్యా. మిస్ అయ్యా కొందరికి చాలా ఇదా వాయిన్కి ఒక సన్మానం చేయంటే ఢిల్లీలో నాకెంత ఖుషి ఉండాలి. నేను జొతలో పోతిమి, పోయా కొందరికి కొంచెం ఇదాయా. దాని నుంచి మీరు అట్లా వాళ్ళు జొతలో మీరందరూ సపోర్ట్ చేయాలా. మీరందరూ ఇంత మాత్రం ఒక వచ్చి ఇప్పుడు ఒక కార్యక్రమంకి మీరందరూ ఒక మంచి ఒక ఇది ఇచ్చినారు. అదే మాదిరి వాయిన కూడా చేస్తారు. ఒక రైతు ముఖాంతరం రైతులు కూడా సహా ಯಾವುದೇ ఒక పని అయినా కూడా పోయేది చేసేది ఒక ఇది స్కూల్ కానీ హాస్పిటల్ ప్రాబ్లం కానీ ఆకలిలో ఉండే ಇದು ಹಸುವು ಇರುತ್ತಲ್ಲ, ಅಂಥವ್ರಿಗೆ ಒಂದು ಸಪೋರ್ಟ್ ಮಾಡ್ತಾರೆ. ಎಲ್ರಿಗೂ ಒಳ್ಳೇದ ಒಂದು ಕೆಲಸ ಮಾಡ್ತಾರೆ ತಾಲೂಕಲ್ಲಿ. ಇಂಥವ್ರು ಮಾರೋರು ನಮ್ಮ ಜೊತೆಲಿರ್ಬೇಕು. ನಾನು ಹೇಳ್ತಾ ಇದ್ದೀನಿ, ಮುಂದಿನ ತಿಂಗಳು ಸಹ ನನ್ನ ಕೈಯಲ್ಲಾದಷ್ಟು ನಿಮ್ ಜೊತೆಲಿರ್ತೀನಿ. ಎಲ್ಲೇ ಏನೇ ಪ್ರಾಬ್ಲಮ್ ಇದ್ರೂ ಏನೇ ಇದ್ರೂ ನಮ್ಮ ಗಮನಕ್ಕೆ ತರಿಸಿ ನಮ್ಮ ಕೈಯಲ್ಲಾದಷ್ಟು ನಮ್ಮ ಮಂಜುನಾಥ್ ರೆಡ್ಡಿ ಇದ್ದಾರೆ ಅಂತ ಅಂಥವರೆಲ್ಲ ಇದ್ದಾರೆ, ನಮ್ಮ ವೆಂಕಟರಮಣರು ಇದ್ದಾರೆ. ಇಂಥವರೆಲ್ಲ ಏನೋ ಒಂದು ನಾನು ಇವತ್ತು ಹೇಳ್ದೆ ಹಾಸ್ಪಿಟ್ಲ್ಗೆ ಹೋಗ್ಬೇಕು, ಒಂದು 20,000 ಬೇಕು ಅನ್ಕೊಳ್ಳಿ ಸರ್. 20,000ಕ್ಕೆ ನಾಲ್ಕು ಜನ ಕೊಟ್ರೇನು ಸಹ 20,000 ಅವತ್ತು ಅವನಿಗೆ ಪ್ರಾಣ ಉಳಿಯುತ್ತೆ. ಅವತ್ತು ನೀವು ಒಂದು ಮಾತು ಹೇಳಿದ್ರು ನಮ್ಮ ಇವರು ವಿಜಯನವರ ಒಂದು ಅದೇ ಬ್ಲಡ್ ಕೊಡೋದಕ್ಕೆ ಅಂತ ಒಂದು ಪ್ರಾಣ ಉಳಿಸೋದು ನಮ್ಗೊಂದು ಇದು. ಇಂಥದ್ದೆಲ್ಲ ಕೆಲಸಗಳೆಲ್ಲ ಮಾಡ್ಬೇಕು, ಶ್ರೇಷ್ಠ ಮಾಡ್ಬೇಕು. ಇಂಥ ಕೆಲಸಗಳು ಸಮಾಜ ಸೇವಕಲ್ಲಿ ಸಮಾಜದಲ್ಲಿ ಆಗಲಿ ಒಂದು ಎಲ್ಲ ಇದರಲ್ಲೂ ಸಹ ಯಾವುದೇ ಒಂದು ಜಾತಿ ಭೇದ ಇಲ್ದಿರ ನಾವೆಲ್ಲರೂ ಒಂದೇ ಅಂತೇಳಿ ನಾವೆಲ್ಲ ಒಳ್ಳೆ ಒಳ್ಳೆ ಕೆಲಸಗಳು ಮಾಡ್ಬೇಕು. ನಾವು ಎಂತಹ ಒಂದು ಕಾರ್ಯಕ್ರಮನ ಹೆಚ್ಚಿನಾಗಿ ಮಾಡಿ ಒಂದು ತಾಲೂಕಿನಂತ ಎಲ್ಲಾ ಕಡೆನೂ ಇದ್ಬೇಕು. ಇದಕ್ಕೆ ನಾನು ವಿಶೇಷವಾಗಿ ಇವತ್ತು ನಮ್ಮ ಮಾರನಹಳ್ಳಿಯಿಂದ ಇವತ್ತು ತಾಲೂಕಿಗೆ ಗೊತ್ತಾಗ್ಬೇಕಂತ ಹೇಳಿದ್ರೆ ಇವತ್ತು ನಮ್ಮ ಕೃಷ್ಣಮೂರ್ತಿ ಅವರು ಇಲ್ಲಿ ಮಾಡಿದ್ದಾರೆ. ಇದಕ್ಕೆ ಎಲ್ಲರೂ ಬಂದು ಈ ಒಂದು ಕಾರ್ಯಕ್ರಮನ ಯಶಸ್ಸು ಮಾಡೋದಕ್ಕೆ ಎಲ್ರಿಗೂ ನಮಸ್ಕರಿಸ್ತಾ ಜೈ ಹಿಂದ್.